ಎಲ್ಲ ಮಕ್ಕಳಿಗೂ ಶುಭ ಸಂಜೆ. ಮಕ್ಕಳೇ, ಇವತ್ತಿನ ಒಂದು ಗಣಿತದ ಕ್ಲಾಸಿಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ನಾವು ಹೋದ್ ಕ್ಲಾಸಲ್ಲಿ ಏನನ್ನ ಕಲಿತ್ವಿ ಮಕ್ಕಳೇ? ನಾವು ಭಿನ್ನ ರಾಶಿಗಳ ಬಗ್ಗೆ ಓದಾತಿದ್ವಿ, ಹೌದಲ್ಲ? ಹೋದ ಕ್ಲಾಸಲ್ಲಿ ಭಿನ್ನ ರಾಶಿಗಳ ಗುಣಾಕಾರ ಬಗ್ಗೆ ಕಲಿತ್ವಿ, ಹೌದಾ? ಯಾವ ರೀತಿ ನಾವು ಒಂದು ಮಿಶ್ರ ಭಿನ್ನ ರಾಶಿ ಬಂದ್ರೆ ಅದನ್ನ ಯಾವ ರೀತಿ ಗುಣಾಕಾರ ಮಾಡ್ತೀವಿ, ಮಿಶ್ರ ಭಿನ್ನ ರಾಶಿ ಮತ್ತು ಮಿಶ್ರ ಭಿನ್ನ ರಾಶಿಯನ್ನ ಮತ್ತು ಮಿಶ್ರ ಭಿನ್ನ ರಾಶಿಯನ್ನ ಪೂರ್ಣ ಸಂಖ್ಯೆ ಜೊತೆ ಯಾವ ತರ ಗುಣಾಕಾರ ಮಾಡ್ತೀವಿ, ವಿಷಮ ಭಿನ್ನ ರಾಶಿ ಇದ್ರೆ ಅದನ್ನ ಯಾವ ರೀತಿ ನಾವು ಗುಣಾಕಾರ ಮಾಡ್ತೀವಿ, ಹೌದಲ್ಲ? ಅದರ ಜೊತೆಗೆ ದ ಅಥವಾ ರ ದ ಮಹತ್ವವನ್ನು ಕೂಡ ನಾವು ಕಲಿತ್ವಿ. ಗುಣಾಕಾರದಲ್ಲಿ ಯಾವ ರೀತಿ ದ ಅಥವಾ ರ ಇದ್ರೆ ಏನ್ ಮಾಡ್ಬೇಕು ಅಂತ ನೋಡಿದ್ವಿ, ಹೌದಾ? ಸೊ ಅದೇ ವಿಷಯನ ಇವತ್ತು ಕೂಡ ನಾವು ಕಂಟಿನ್ಯೂ ಮಾಡೋಣ ಅಂತ ಇವತ್ತಿನ ಕ್ಲಾಸ್ ಅಲ್ಲಿ ಕೆಲವೊಂದಿಷ್ಟು ಗುಣಾಕಾರ, ಭಿನ್ನ ರಾಶಿಗಳ ಗುಣಾಕಾರ ಮೇಲಿನ ಕೆಲವೊಂದಿಷ್ಟು ಕ್ವಶನ್ಸ್ ಅನ್ನ ಆನ್ಸರ್ ಮಾಡೋಣ ಅಂತ ಮಕ್ಳೇ, ಸರಿನಾ? Okay, let's start. ಮೊದಲನೇ ಪ್ರಶ್ನೆ, ವಿದ್ಯಾ ಮತ್ತು ಪ್ರತಾಪ್ ಪ್ರವಾಸಕ್ಕಾಗಿ ಹೋಗಿದ್ದರು. ವಿದ್ಯಾ ಮತ್ತು ಪ್ರತಾಪ್ ಏನಿದ್ದಾರೆ? ಪ್ರವಾಸಕ್ಕೆ ಹೋಗಿದ್ದಾರೆ, ಹೌದಾ? ಅವರ ತಾಯಿ ಅವರಿಗೆ ಐದು ಲೀಟರ್ ನೀರು ಇರುವ ಒಂದು ಬಾಟ್ಲಿಯನ್ನು ಕೊಟ್ಟಿದ್ದರು. ಸೊ ಅವರಿಗೆ ಒಂದು ಬಾಟ್ಲಿ ಎಷ್ಟು ಲೀಟರ್ ಇತ್ತು? ಐದು ಲೀಟರ್ ನೀರ್ ಇರುವಂತ ಒಂದು ಬಾಟ್ಲಿಯನ್ನ ಅವ್ರ ತಾಯಿ ಅವರಿಗೆ ತುಂಬಿಕೊಡ್ತಾರೆ, ಹೌದಾ ಇಲ್ವೋ? ನೀವು ದಿನ ಶಾಲೆಗೆ ಹೋಗುವಾಗ ಎಲ್ಲರೂ ನೀರಿನ ಬಾಟ್ಲ್ ಕ್ಯಾರಿ ಮಾಡ್ತಿರೋ ಇಲ್ವೋ? ಎಸ್, ಹೌದಲ್ಲ? ಐದು ಲೀಟರ್ ನೀರನ್ನ ಒಂದು ಬಾಲ್ಟಿಯಲ್ಲಿ ತುಂಬಿ ಅವ್ರ ತಾಯಿ ಅವರಿಗೆ, ವಿದ್ಯಾ ಮತ್ತು ಪ್ರತಾಪ್ ಅವರಿಗೆ ಕೊಡ್ತಾರೆ. ವಿದ್ಯಾ ಎಷ್ಟು ಸಲ್ಲಿಸಿದ್ಲು? ವಿದ್ಯಾ ಟೂ ಅಪಾನ್ ಫೈವ್ ರಷ್ಟು ನೀರನ್ನ ಸೇವಿಸಿದ್ಲು. ಈಗ ಪ್ರತಾಪ್ ಏನ್ ಮಾಡಿದ? ಉಳಿದಿದ್ದ ನೀರನ್ನ ಸೇವಿಸಿದ. ಅಂದ್ರೆ ವಿದ್ಯಾ ಎರಡ್ two point five sorry two upon five ಏನಿದೆ ನೀರು, ಐದ್ ಲೀಟರ್ ಅಲ್ಲಿ ಟೂ ಅಪಾನ್ ಫೈವ್ ಅವಳು ಸೇವಿಸಿದ್ಲು. ಉಳಿದಿದ್ ನೀರು ಯಾರು ಸೇವಿಸಿದ್ರು? ಪ್ರತಾಪ್ ಸೇವಿಸಿದ, ಹೌದಾ? ಈಗ ನಾವೇನ್ ಕಂಡು ಹಿಡಿಬೇಕು? ವಿದ್ಯಾ ಎಷ್ಟು ನೀರನ್ನ ಕುಡಿದ್ಲು ಮತ್ತು ಪ್ರತಾಪ್ ಎಷ್ಟು ನೀರನ್ನ ಕುಡಿದ್ಲು, ಹೌದಲ್ಲ? ಈಗ ಏನಿದೆ ಇಲ್ಲಿ ಟೂ ಅಪಾನ್ ಫೈವ್ ಅಂತಿದೆ. ಅಂದ್ರೆ ನಿಮಗ ಇದು ಲೀಟರ್ನಾಗ ಏನಾರ ವ್ಯಾಲ್ಯೂ ಹೇಳ್ಲಿಕ್ಕತ್ತದನ್ನ ನಿಮ್ಗ್ ಗೊತ್ತಾಗತ್ತದ. ಇಲ್ಲಿ ನಾ ಐದ್ ಲೀಟರ್ ಬ ಕುಡ್ಯಾನ ಅಂದ್ರ ಆ ಐದ್ ಲೀಟರ್ ಅಂತ ಹೇಳಾನ ನಿಮ್ಗ್ ಗೊತ್ತಾಗ್ತದ ನೀರು ಒಂದ್ ಬಾಟ್ಲಿ ಒಳಗ ನೀರ್ ಎಷ್ಟ್ ಇರಬಹುದು ಅಂತ, ಹೌದು ಇಲ್ಲ? ಅಂದ್ರ ಟೂ ಅಪಾನ್ ಫೈವ್ ಹೇಳಿದ್ರೆ ಗೊತ್ತಾಗ್ತದ? ಗೊತ್ತಾಗೋದಿಲ್ಲ, ಹೌದಲ್ಲ? ಅದಕ್ ನಾವ್ ಏನ್ ಮಾಡ್ಬೇಕು? ಅದನ್ನ ನಾವ್ ಆಕ್ಚುಯಲ್ ಆಗಿ ಎಷ್ಟ್ ನೀರನ್ನ ಕುಡಿದ್ರು ಅಂತ ಲೀಟರ್ ನಲ್ಲಿ ಕಂಡು ಹಿಡಿಬೇಕು, ಹೌದಾ ಇಲ್ಲ? ಈಗ ನಾನ್ ಏನ್ ಮಾಡ್ತೀನಿ, ವಿದ್ಯಾನ ನೀರ್ ಎಷ್ಟ್ ಸೇವಿಸಿದ್ಲ ಅವಳು? ಟೂ ಅಪಾನ್ ಫೈವ್. ಅದನ್ನ ಟೂ ಅಪಾನ್ ಫೈವ್ ಎದ್ರಿಂದ ಸೇವಿಸಿದ್ಲು? ಐದ್ ಲೀಟರ್ ನೀರಲ್ಲಿ ಸೇವಿಸಿದ್ಲು, ಹೌದಾ ಇಲ್ಲ? ಇದನ್ನ ಐದ್ ಅಂತ ಬರೀತೀವಿ. Five one za five, five one za five, ಐದು ಒಂದ್ಲೆ ಐದು, ಐದು ಒಂದ್ಲೆ ಐದು, ಉಳಿತೆಷ್ಟು? ಎರಡು. ಅಂದ್ರೆ ಅವಳು ಎಷ್ಟು ನೀರನ್ನ ಸೇವಿಸಿದ್ಲು? ಎರಡು ಲೀಟರ್ ನೀರನ್ನ ಅವಳು ಸೇವಿಸಿದ್ಲು. ಈಗ ಪ್ರತಾಪ್ ಎಷ್ಟ್ ಕುಡ್ದ? ಈಗ ಗುರ್ತ್ ಹಿಡಿಬೋದೋ ಇಲ್ಲ ನೀವು ಪ್ರತಾಪ್ ಎಷ್ಟ್ ಕುಡ್ದ ಅಂತ?
ಬಹಳ ಈಸಿ. ಒಟ್ಟಾಗಿ ನೀರ್ ಎಷ್ಟಿತ್ತು? ಐದು ಲೀಟರ್ ಇತ್ತು. ಅವಳು ಕುಡಿದ್ಲೆಷ್ಟು? ಎರಡ್ ಲೀಟರ್. ಉಳಿತೆಷ್ಟು? ಮೂರ್ ಲೀಟರ್ ನೀರು ಪ್ರತಾಪ್ ಸೇವಿಸಿದ. ಹೌದೇನು? ಬಹಳ ಈಸಿಲಿ ನೀವೇನ್ ಮಾಡ್ಬೋದು, ಇಲ್ಲಿ ವ್ಯಾಲ್ಯೂಸ್ ಅನ್ನ ಕಂಡು ಹಿಡಿಬಹುದು. ಸರಿನಾ? ಓಕೆ, ಈಗ ನೆಕ್ಸ್ಟ್ ಕ್ವೆಶನ್ ಹೋಗೋಣಂತ. ಒಂದ್ ನಿಮಿಷ ಬೋರ್ಡ್ ಅನ್ನ ರಬ್ ಮಾಡ್ತೀನಂತೆ. ಈಗ ಮುಂದಿನ ಪ್ರಶ್ನೆ, ಒನ್ ಅಪಾನ್ ಟೂ ರ ಇಪ್ಪತ್ನಾಲ್ಕು ಮತ್ತು ಮೂವತ್ತಾರು. ಈ ಪ್ರಶ್ನೆ ಅರ್ಥ ಏನು ಅಂದ್ರೆ ಅರ್ಧ ಭಾಗ ಎಷ್ಟಾಗುತ್ತೆ? ಇಪ್ಪತ್ತು ಅರ್ಧ ಭಾಗ ಎಷ್ಟು, ಮೂವತ್ತಾರದ್ದು ಅರ್ಧ ಭಾಗ ಎಷ್ಟು? ರ ಅಂದ್ರೆ ಏನಂತ ಹೇಳಿದೀನಿ ನಾನು? ರ ಅಥವಾ ದ ಇದ್ರೆ ಅದು ಗುಣಾಕಾರ ಅಂತ ಹೇಳಿದೀನಿ, ಹೌದಾ ಇಲ್ವೋ? ಹಾಗಾಗಿ ನಾವೇನ್ ಮಾಡ್ಬೇಕು? ಗುಣಾಕಾರ ಮಾಡ್ಬೇಕು. ಮಾಡೋಣವಾ? ಬಹಳ ಈಸಿ ಆಗಿದೆ. ಏನ್ ಮಾಡ್ಬೇಕು ನಾವು? One upon two into twenty four. ಎರಡು ಒಂದ್ಲೆ ಎರಡು, ಎರಡು ಹನ್ನೆರಡ್ಲೆ ಇಪ್ಪತ್ನಾಲ್ಕು. ಈಗ ಮೂವತ್ತಾರದ್ದು ವ್ಯಾಲ್ಯೂ ಕಂಡುಹಿಡಿಯೋಣ. ಎರಡು ಒಂದ್ಲೆ ಎರಡು, ಎರಡು ಎಷ್ಟು ಬರುತ್ತೆ? ಮೂವತ್ತಾರು ಎಷ್ಟಲ್ಲೇ ಬರುತ್ತೆ? ಎಸ್, ಎರಡು. ನೀವು ತಟ್ಟನೆ ಹೇಳ್ಬೇಕು ಮಕ್ಳೇ, ಹೌದೋ ಇಲ್ಲೋ? ಎಲ್ಲರಿಗೂ ಬರ್ತದೋ ಇಲ್ಲೋ ಟೇಬಲ್ಸ್? ಎಸ್, ಎರಡು ಹದಿನೆಂಟ್ಲೆ ಮೂವತ್ತಾರು. ಸೊ ಇದು ಒನ್ ಅಪಾನ್ ಟೂ ಆಫ್ ರಕ್ಕೆ ಇಂಗ್ಲಿಷ್ ನಲ್ಲಿ ಆಫ್ ಅಂತ ಹೇಳ್ತೀವಿ ನಾವು, ಸರಿನಾ? ಆಫ್ ಟ್ವೆಂಟಿ ಫೋರ್ ಅಂದ್ರೆ ಎಷ್ಟು ಬಂತು? ಹನ್ನೆರಡು ಬಂತು. ಒನ್ ಅಪಾನ್ ಟೂ ರ ಮೂವತ್ತಾರು ಅಂದ್ರೆ ಎಷ್ಟು ಬಂತು? ಹದಿನೆಂಟು ಬಂತು, ಸರಿನಾ? ಎಲ್ಲರಿಗೂ ತಿಳಿಯತ್ತದ. ನೀವು ಇವು ಪ್ರಶ್ನೆಗಳು ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಇರುವಂತಹ ಪ್ರಶ್ನೆಗಳು ಮಕ್ಳೇ, ಈ ಎಕ್ಸಸೈಸ್ ನಲ್ಲಿ ಇರುವಂತಹ ಪ್ರಶ್ನೆಗಳು. ಅವನ್ ಏನ್ ಮಾಡತ್ತೀನಿ, ಕೆಲವೊಂದಿಷ್ಟನ್ನ ನಾನು ಏನ ಮಾಡತ್ತೀನಿ, ಸಾಲ್ವ್ ಮಾಡಿ ನಿಮ್ಗೆ ತೋರಿಸ್ಲಿಕ್ಕತ್ತೀನಿ. ಹಾಗಾಗಿ ನಿಮಗೆ ಯಾವುದೇ ತರದ ತೊಂದರೆ ಆಗ್ಬಾರ್ದು ನೀವು ಎಕ್ಸಸೈಸ್ ಸಾಲ್ವ್ ಮಾಡುವ ಸಮಯದಲ್ಲಿ, ಆಯ್ತಾ? ಈಗ ಮತ್ತೊಂದು ನೋಡೋಣ ಅಂತ. ಇದಂದ್ರೂ ನಿಮಗೆ ತುಂಬಾ ಈಸಿ ಆಗ್ಬೋದು, ಹೌದೋ ಇಲ್ಲೋ ಹೇಳ್ರಿ. ಯಾವ ರೀತಿ ಮಾಡ್ತೀರಾ ನೀವು? ಎಲ್ಲರಿಗೂ ಒಂದ್ ಎರಡ್ ನಿಮಿಷ ಸಮಯ ಕೊಡ್ತೀನಿ, ಮಾಡಿ ನನಗೆ ಉತ್ತರ ತಿಳಿಸ್ಬೇಕು ನೀವು. ನಂತರ ನಾನು ಮಾಡಿ ತೋರಿಸ್ತೀನಂತ ನಿಮಗೆ.
ಎಸ್, ಮಾಡಿದ್ರಾ? ಓಕೆ, ನಾನು ಮಾಡೋಣ ಈಗ. Five into as it is ಇಡ್ತೀನಿ. ಈಗ ಇದೇನಿದೆ, ಮಿಶ್ರ ಭಿನ್ನ ರಾಶಿ ಇದೆ. ಇದಕ್ಕೆ ನಾನು ಎದ್ರಲ್ಲಿ ಕನ್ವರ್ಟ್ ಮಾಡ್ಬೇಕು? ಇದನ್ನ ವಿಷಮ ಭಿನ್ನ ರಾಶಿಗೆ ಕನ್ವರ್ಟ್ ಮಾಡ್ಬೇಕು, ಹೌದಲ್ಲ? ನಾಲ್ಕಾರ್ಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಪ್ಲಸ್ ಮೂರ್ ಎಷ್ಟ್ ಬಂತು? ಇಪ್ಪತ್ ಏಳು ಬಂತು, ಹೌದಲ್ಲ? Four six are twenty four, twenty four plus three ಎಷ್ಟ್ ಬಂತು? Twenty five, twenty six, twenty seven. Four ಅನ್ನ ಇಲ್ಲಿಡ್ತೀವಿ, ಹೌದಾ? ಈಗ ಏನು ಹೇಳ್ರಿ ನನಗ, ಐದು ಇಂಟು ಇಪ್ಪತ್ತೇಳು ಅಪಾನ್ ಇಲ್ಲಿ ಏನಿದೆ, ಇಲ್ಲಿ ಏನು ಇಲ್ಲ ಅಂದ್ರೆ ಒನ್ ಇದೆ ಅಂತ ಅರ್ಥ. ಒನ್ ಇಂಟು ಫೋರ್ ಅಂತ ಇದೆ. ನೀವ್ ಯಾವ ರೀತಿ ಮಾಡ್ತೀರಾ ಮಕ್ಳೇ ಇದನ್ನ? ಮಲ್ಟಿಪ್ಲಿಕೇಶನ್ ನಾವು ಅಂಶ ಇಂಟು ಅಂಶ ನಂತರ ಛೇದ್ ಇಂಟು ಛೇದ್ ಅಂತ ಹೇಳ್ತೀವಿ, ಹೌದಾ ಇಲ್ವೋ? ಹಾಗಾಗಿ ಅಂಶ ಇಂಟು ಅಂಶ ಮಾಡಿ ಎಷ್ಟ್ ಬರುತ್ತೆ? ಇಪ್ಪತ್ತೇಳು ಇಂಟು ಐದು ಎಷ್ಟ್ ಬರುತ್ತೆ? ಐದ್ ಏಳ್ಲೆ ಮೂವತ್ತೈದು, ಐದ್ ಎರಡ್ಲೆ ಹತ್ತು, ಹತ್ತು ಪ್ಲಸ್ ಮೂರು ಹದಿಮೂರು, ಅಂದ್ರೆ ಮೂವತ್ತೈದು ಇದರ ಉತ್ತರ, ಹೌದಾ? ಓ ಸಾರಿ, ಒಂದೂರ ಮೂವತ್ತೈದು, ಸಾರಿ ಸಾರಿ ಒಂದೂರ ಮೂವತ್ತೈದು ಬಂತು. ನಂತರ ಇಲ್ಲಿ ಕೆಳಗಡೆ ಒಂದ್ ಇದೆ ಅಂತ ಹೇಳಿದೆ, ಒಂದ್ ನಾಲ್ಕಲೆ ನಾಲ್ಕು, ಹೌದಾ? ಸರಿನಾ ಇದು? ಚೆಕ್ ಮಾಡಿ ನಿಮ್ಮ ಆನ್ಸರ್ಸ್ ಮಕ್ಳೇ. ಎಸ್, ಈಗ ಇದು ಯಾವ ಇದ್ರಲ್ಲಿದೆ? ವಿಷಮ ಭಿನ್ನ ರಾಶಿಯಲ್ಲಿದೆ, ಹೌದಾ ಇಲ್ಲ? ಇದಕ್ಕೆ ನಾವು ಎದ್ರಲ್ಲಿ ಕನ್ವರ್ಟ್ ಮಾಡ್ಬೇಕು? ಮಿಶ್ರ ಭಿನ್ನ ರಾಶಿಯಲ್ಲಿ ಮಾಡ್ಬೇಕು. ಯಾವ ರೀತಿ ಮಾಡ್ತೀರಾ? ಭಾಗಾಕಾರ ಮಾಡಿ ಮಾಡ್ತೀರಾ, ಹೌದಾ ಇಲ್ಲ? ಈಗ ಭಾಗಾಕಾರ ಮಾಡೋಣ ಅಂತ. One thirty five divided by four, ಹೌದಾ? ಈಗ ನಾಲ್ಕು ನಾವು ಉಪಯೋಗಿಸ್ಬೇಕಿಲ್ಲಿ, ಅದ್ರದ್ದು ಟೇಬಲ್ ನೋಡ್ಕೋಬೇಕು. ಈಗ ಹದ್ಮೂರ್ ಬರುತ್ತಾ ನಾಲ್ಕರಲ್ಲಿ? ಬರೋದಿಲ್ಲ. ಇದ್ರ ಸಮೀಪಲ್ಲಿ ಯಾವ್ದು? ನಾಲ್ಕ್ ಮೂರ್ಲೆ ಹನ್ನೆರಡು, ಹೌದಾ? ಮೈನಸ್ ಮಾಡ್ರೆ ಎಷ್ಟು ಉಳಿತು? ಒಂದ್ ಉಳಿತು. ಐದನ್ನ ಕೆಳಗ್ ತಗೋತೀನಿ. ಹದಿನೈದು ಇದೆಯಾ? ಹದಿನೈದು ಇದೆಯಾ? ಬರುತ್ತಾ ಹದಿನೈದು? ಬರೋದಿಲ್ಲ. ಹಾಗಾಗಿ ಅದ್ರ ಸಮೀಪವಾದ ಯಾವುದು? ತಿರ್ಗಾ ನಾಲ್ಕ್ ಮೂರ್ಲೆ ಹನ್ನೆರಡೆ ತಗೋಬೇಕು, ಯಾಕಂದ್ರೆ ನಾಕ್ ನಾಕ್ಲೆ ಆರ್ ಅಂತ ಬರುತ್ತೆ, ಹೌದಲ್ಲ? ಸಾರಿ, ನಾಕ್ ನಾಕ್ಲೆ ಹದ್ನಾರ್ ಅಂತ ಬರುತ್ತೆ, ಹೌದಲ್ಲ? ನಾಕ್ ನಾಕ್ಲೆ ಹದ್ನಾರ್ ಬರುತ್ತೆ, ಅದಕ್ಕೆ ನಾಕ್ ಮೂರ್ಲೆ ಹನ್ನೆರಡೆ ತಗೋತೀನಿ ನಾನು. ಫೈವ್ ಮೈನಸ್ ಟು ಎಷ್ಟ್ ಬಂತು? ಐದರಲ್ಲಿ ಎರಡ್ ಕಳೀರಿ, ಮೂರ್ ಬಂತು. ಇದೇನ್ ಬಂತು ವ್ಯಾಲ್ಯೂ? ಮೂವತ್ತ್ ಮೂರು ಮೂರು ಅಪಾನ್ ನಾಲ್ಕು, ಹೌದಾ? ಸರಿನಾ? ಎಸ್. ಸೊ ಇದು ನಮ್ದು ಏನ್ ಆನ್ಸರ್, ಇದ್ರದ್ದು ಆನ್ಸರ್, ಹೌದಾ? Five into six upon five into six integer three upon four answer ಏನ್ ಬಂತು? Thirty three integer three upon four ಅಂತ ಬಂತು, ಸರಿನಾ? ಆಯ್ತು.
ಈಗ ಮತ್ತೊಂದು ಪ್ರಶ್ನೆ ನೋಡೋಣ ಮಕ್ಕಳೇ. ಅದೇನಂದ್ರೆ ಪೆಟ್ಟಿಗೆಯಲ್ಲಿರುವ ಅರ್ಧರಷ್ಟು ವೃತ್ತಗಳು ವೃತ್ತಗಳನ್ನು ಬಣ್ಣ ಹಾಕಿ. ಈಗ ನಾನು ಬರ್ತೀನಿ, ನಿಮ್ಗೊಂದು ವೃತ್ತವನ್ನ ಡ್ರಾ ಮಾಡಿ ತೋರಿಸ್ತೀನಿ. ಎಸ್, ಸೊ ಈ ಒಂದು ಕೊಟ್ಟಂತ ಚಿತ್ರ, ಈ ಒಂದು ವೃತ್ತಕ್ಕೆ ನಾವು ಅರ್ಧರಷ್ಟು ಏನ್ ಮಾಡ್ಬೇಕು? ವೃತ್ತಗಳನ್ನ ಬಣ್ಣ ಹಾಕ್ಬೇಕು. ಈಗ ಇಲ್ಲಿ ಎಷ್ಟು ವೃತ್ತಗಳದಾವ ಮಕ್ಳೇ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ವೃತ್ತಗಳದಾವ. ಅಂದ್ರೆ ಅರ್ಧರಷ್ಟು ಅಂದ್ರೆ ಎಷ್ಟು ಬಂತು? ಅರ್ಧ ಇಂಟು ಹನ್ನೆರಡು ಮಾಡ್ರಿ, ಎಷ್ಟು ಬರುತ್ತೆ? ಎರಡು ಒಂದ್ಲೆ ಎರಡು, ಎರಡು ಆರ್ಲೆ ಹನ್ನೆರಡು. ಅಂದ್ರೆ ನಾವು ಆರ್ ವೃತ್ತಗಳಿಗೆ ಬಣ್ಣ ಹಾಕ್ಬೇಕು, ಹೌದಾ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ತಿಳಿತಾ ಮಕ್ಳೇ, ನೀವು ಯಾವ ರೀತಿ ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ಬೇಕು? ಅರ್ಥ ಆಗ್ಲಿಕ್ಕತ್ತದ ನಿಮ್ಗೆ? ಕೊಟ್ಟಂತ ಪ್ರಶ್ನೆಗಳಿಗೆ ಯಾವ ರೀತಿ ನೀವು ಸಾಲ್ವ್ ಮಾಡ್ತೀರಂತ? ಓಕೆ, ಮತ್ತೊಂದು ಪ್ರಾಬ್ಲಮ್ ಅನ್ನ ನೋಡೋಣ ಅಂತ. ಇಲ್ಲಿ ಸುಶಾಂತ್ ಒಂದು ಪುಸ್ತಕದ ಒನ್ ಅಪಾನ್ ತ್ರೀ ಭಾಗವನ್ನು ಒಂದು ಗಂಟೆಯಲ್ಲಿ ಓದುವನು. ಸುಶಾಂತ್ ಒಂದು ಪುಸ್ತಕವನ್ನು ಪುಸ್ತಕದ ಒನ್ ಅಪಾನ್ ತ್ರೀ ಭಾಗವನ್ನು ಎಷ್ಟು ಗಂಟೆಯಲ್ಲಿ ಓದುತ್ತಾನೆ? ಒಂದು ಗಂಟೆಯಲ್ಲಿ. ನೋಡೋಣ, ಇಲ್ಲಿ ಬರೀತೀನಿ ನಾನು. ಸುಶಾಂತ್ ಬುಕ್ಕಿನ ಒನ್ ಅಪಾನ್ ತ್ರೀ ಭಾಗವನ್ನು ಎಷ್ಟು ಗಂಟೆಯಲ್ಲಿ ಓದ್ತಾನೆ ಮಕ್ಕಳೇ? ಒಂದು ಗಂಟೆಯಲ್ಲಿ ಓದ್ತಾನೆ, ಹೌದಾ? ಒಂದು ಗಂಟೆಯಲ್ಲಿ ಓದ್ತಾನೆ. ಪುಸ್ತಕದ ಎಷ್ಟು ಭಾಗವನ್ನು ಅವನು ಎಷ್ಟು ಓದಿದ?
ಓದಬಲ್ಲನು. ಒಂದ್ ತಾಸಿಗೆ ಎಷ್ಟು ಭಾಗ ಮುಗಿಸ್ತಾನ ಮಕ್ಕಳೇ ಅವ? ಒಂದ್ ಭಾಗ, ಸಾರಿ, ಒನ್ ಅಪಾನ್ ತ್ರೀ ಭಾಗವನ್ನು ಒಂದು ತಾಸಲ್ಲಿ, ಒಂದು ಗಂಟೆಯಲ್ಲಿ ಮುಗಿಸ್ತಾನೆ. ಹಾ, ಅಂದ್ರೆ ಅವ ಎಷ್ಟು ಗಂಟೆ ಓದ್ಯಾನ ಇಲ್ಲಿ? Two integer one upon five ಏನಿದೆ ಅಲ್ಲ, ಅಷ್ಟು ಗಂಟೆಗಳ ಓದ್ಯಾನ. ಅಂದ್ರೆ ಎಷ್ಟು ಭಾಗವನ್ನು ಮುಗಿಸ್ಬಲ್ಲ ಒಂದು ಗಂಟೆಗೆ ಇಷ್ಟಂದ್ರೆ two integer one upon five ಗಂಟೆಗಳಿಗೆ ಎಷ್ಟು ಭಾಗ ಓದಿದ? ಹೇ, ಯಾವ ರೀತಿ ಮಾಡ್ತೀರಾ? ಬಹಳ ಈಸಿ ಇದೆ ಮಕ್ಳೇ. ಒಂದ್ ಗಂಟೆಗೆ ಎಷ್ಟು ಓದಿದಾವ? One upon three. Two integer one upon five ಗಂಟೆಗಳಿಗೆ ಎಷ್ಟು? ನಾವು ಇದನ್ನ ಹುಡುಕ್ಬೇಕು, ಹೌದಲ್ಲ? ಇದಕ್ಕೆ ಕ್ರಾಸ್ ಮಲ್ಟಿಪ್ಲೈ ಮಾಡೋದು ಅಂದ್ರೆ two integer one upon five into one upon three. ಒಂದ್ ಗಂಟೆಗೆ ಇಷ್ಟು ಭಾಗ, ಹಾಗಾಗಿ two integer one upon five ಗಂಟೆಗಳಿಗೆ ಎಷ್ಟು ಭಾಗ, ಅದಕ್ಕೆ ನಾವು ಇಂಟು ಒನ್ ಅಪಾನ್ ತ್ರೀ ಮಾಡ್ಬಿಡ್ತೀವಿ. ಮಾಡೋಣ? ಸೊ ಇದು ನಾನಿಲ್ಲಿ ಏನ್ ಮಾಡ್ದೆ, ಇದನ್ನ ಪ್ರಶ್ನೆಯಾಗಿ ಹಾಕೊಂಡು ಇಲ್ಲಿ ಸಾಲ್ವ್ ಮಾಡ್ತೀನಂತೆ. ಫಸ್ಟ್ ಗೆ ಇದು ಮಿಶ್ರ ಭಿನ್ನ ರಾಶಿಯಲ್ಲಿ, ಇದಕ್ಕೆ ಯಾವ್ದ್ರಲ್ಲಿ ಕನ್ವರ್ಟ್ ಮಾಡ್ಬೇಕು? ನಾವು ವಿಷಮ ಭಿನ್ನ ರಾಶಿಗೆ ಕನ್ವರ್ಟ್ ಮಾಡ್ಬೇಕು. ಐದ್ ಎರಡ್ಲೆ ಹತ್ತು, ಹತ್ತು ಪ್ಲಸ್ ಒನ್ ಹನ್ನೊಂದು, ಹನ್ನೊಂದು ಅಪಾನ್ ಐದು ಇಂಟು ಒನ್ ಅಪಾನ್ ತ್ರೀ. ಹನ್ನೊಂದು ಒಂದ್ಲೆ ಹನ್ನೊಂದು, ಐದು ಮೂರ್ಲೆ ಹದಿನೈದು, ಐದು ಮೂರ್ಲೆ ಹದಿನೈದು. ಕರೆಕ್ಟಾ? ಈ ಹೌದಾ ಮಕ್ಳೇ? ಅಂದ್ರೆ ಇವ ಎಷ್ಟು ಭಾಗವನ್ನು ಓದಿದಾನ? ಲೆವೆನ್ ಲೆವೆನ್ ಅಪಾನ್ ಫಿಫ್ಟೀನ್ ಭಾಗವನ್ನು ಏನಿರ್ತದಲ್ಲ ಪುಸ್ತಕದ ಒಂದು ಲೆವೆನ್ ಅಪಾನ್ ಫಿಫ್ಟೀನ್ ಭಾಗವನ್ನು ಅವನು ಓದಿ ಮುಗಿಸಿದ. ಎಷ್ಟು ತಾಸಲ್ಲಿ ಮಕ್ಳೇ? Two integer one upon five ಗಂಟೆಗಳಲ್ಲಿ ಇಷ್ಟು ಭಾಗವನ್ನು ಅವನು ಓದಿದಾನೆ. ಸರಿನಾ? ಓಕೆ. ಈಗ ನಿಮ್ಗೆ ಗುಣಾಕಾರ ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಅಂತ ನಾವು ಸಿಮ್ಯುಲೇಷನ್ ಮೂಲಕ ತಿಳ್ಕೊಳ್ಳೋಣಂತ. ಎಸ್, ಎಲ್ಲರಿಗೂ ನನ್ನ ಸ್ಕ್ರೀನ್ ಕಾಣತದ? ಈಗ ಏನಿದೆ ಇಲ್ಲಿ ಪ್ರಶ್ನೆಯಲ್ಲಿ? ಒನ್ ಅಪಾನ್ ತ್ರೀ ಇಂಟು ಏನಿದೆ? ಒಂದ್ ನಿಮಿಷ. Yes, one upon three into three upon five ಅಂತ ಇದೆ. ಈಗ ವಿಜುವಲಿ ಅಂದ್ರೆ ಚಿತ್ರದ ಮೂಲಕ ಯಾವ ರೀತಿ ಕಾಣತದ ನೋಡ್ರಿ. ಇಲ್ಲಿ ಎಷ್ಟು ಭಾಗಗಳದಾವು? ಒಂದು, ಎರಡು, ಮೂರು. ಹೌದಾ? ಮೂರ್ ಭಾಗಗಳಲ್ಲಿ ಒಂದು ಭಾಗ ಮಾತ್ರ ಕಲರ್ ಆಗಿದೆ, ಅಂದ್ರೆ ಅದು ಒನ್ ಅಪಾನ್ ತ್ರೀ ಇದೆ ಅಂತ ಅರ್ಥ. ಇಲ್ಲಿ ನೋಡ್ರಿ, ಒಟ್ಟಾರೆ ಎಷ್ಟು ಭಾಗಗಳದಾವು? ಐದು ಭಾಗಗಳದಾವು. ಐದು ಭಾಗಗಳಲ್ಲಿ ಎಷ್ಟು ಭಾಗನ ನಾವು ಕಲರ್ ಮಾಡೇವ್? ಮೂರ್ ಭಾಗಗಳು. ಅಂದ್ರೆ ಎಷ್ಟಾಯ್ತು ಇದು? ತ್ರೀ ಅಪಾನ್ ಫೈವ್ ಆಯ್ತು, ಹೌದಲ್ಲ? ಈಗ ಇದ್ರದ್ದು ಆನ್ಸರ್ ಎಷ್ಟು ಬರ್ಬೋದು ಮಕ್ಳೇ? ಒಂದ್ ಮೂರ್ಲೆ ಮೂರು, ಮೂರೈದ್ಲೆ ಹದಿನೈದು, ಹೌದಲ್ಲ? ಇದು ಯಾವ ರೀತಿ ಬರುತ್ತೆ ನೋಡಿ, ನಿಮ್ಗ್ ಕಾಣ್ಲಿಕ್ಕತ್ತದ ನೋಡ್ರಿ.
ಇಲ್ಲಿ ನೋಡಿದ್ರಲ್ಲ, ಇಲ್ಲಿ ಏನಾಯ್ತು? ಒಟ್ಟಾರೆ ಎಷ್ಟು ಭಾಗಗಳಾದವು ಮಕ್ಳೇ? ಹದಿನೈದು ಭಾಗಗಳಾದವು, ಹೌದಿಲ್ಲ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು. ಇವು ಪೂರ್ತಿ ನೀಲಿ ಕಲರ್ ಅದಾವ, ಇವು ಪೂರ್ತಿ ಪಿಂಕ್ ಕಲರ್ ಅದಾವ. ಅಂದ್ರೆ ನೀಲಿ ಕಲರ್ ಇದಕ್ ಸಂಬಂಧಪಟ್ಟದ್ದು, ಪಿಂಕ್ ಕಲರ್ ಇದಕ್ ಸಂಬಂಧಪಟ್ಟದ್ದು. ಇದೇನ್ ಡಾರ್ಕ್ ಬ್ಲೂ ಆಗಿದಲ್ಲ, ಇದು ಮೂರು ಅಂತ ಅರ್ಥ. ಯಾಕಂದ್ರೆ ಹದಿನೈದರಲ್ಲಿ ಎಷ್ಟು ಭಾಗಗಳನ್ನ ನೀವು ಹೈಲೈಟ್ ಮಾಡ್ಬೇಕು? ಮೂರ್ ಭಾಗಗಳನ್ನಲ್ಲ. ಇಲ್ಲಿ ಮೂರ್ ಭಾಗಗಳು ಹೈಲೈಟ್ ಆಗಿದಾವ ನೋಡಿ. ಹದಿನೈದರಲ್ಲಿ ಮೂರು ಭಾಗಗಳು ಹೈಲೈಟ್ ಆಗಿದಾವ. ನೋಡಿದ್ರ ಯಾವ ರೀತಿ ನೀವು ಚಿತ್ರದ ಮೂಲಕ ಗುರ್ತ್ ಹಿಡಿಬಹುದು ಗುಣಾಕಾರ ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ಏನಾಯ್ತು, ಮೊದಲಿಗೆ ಒನ್ ಅಪಾನ್ ತ್ರೀ ಅಲ್ಲಿ ಇದ್ದಂತ ಒಂದು ಪಾರ್ಟ್ ಇಲ್ಲಿ ಹೋಗಿ ಸೇರುತ್ತೆ, ನಂತರ ತ್ರೀ ಅಪಾನ್ ಫೈವ್ ಕೂಡ ಇಲ್ಲಿ ಹೋಗಿ ಸೇರಿಸಿ ಒಟ್ಟಾರೆ ನಾವೇನ್ ಮಾಡ್ತೀವಿ, ಹದಿನೈದಲ್ಲಿ ಮೂರ್ ಭಾಗವನ್ನ ತೋರಿಸ್ಕೊಡ್ತೀವಿ. ಎಸ್, ಇದ್ರ ಉತ್ತರ ಹೇಳ್ರಿ ಮಕ್ಳೇ, ಏನ್ ಬರ್ಬೋದು? Five upon eight into two upon four. ಮಾಡ್ರಿ, ಮಾಡಿ ನನಗೆ ಆನ್ಸರ್ ಹೇಳಿ, ನಂತರ ನಾನು ನಿಮ್ಗೆ ಸ್ಲೈಡ್ ಮೂಲಕ ತೋರಿಸ್ತೀನಿ ಅಂತ ಅದು. ಹೌದಾ? ನೋಡೋಣ ಈಗ ಎಷ್ಟು ಬರುತ್ತೆ. ಓಕೆ, ಕೆಲವೊಂದಿಷ್ಟು ಮಕ್ಳು ನನಗೆ ಉತ್ತರ ಕೊಟ್ಟಿದ್ದಾರೆ, ಸೊ ವೆರಿ ಗುಡ್. ನೋಡೋಣ ಅಂತ ಈಗ ನೀವು ಕೊಟ್ಟಿದ್ದ ಉತ್ತರ ಸರಿಯೇ ಇತ್ತೋ ಇಲ್ಲೋ ಅಂತ. ಈಗ ಫೈವ್ ಅಪಾನ್ ಏಟ್ ಹೋಗಿ ಸೇರ್ಕೊಂತಲ್ಲಿ, ನಂತರ ಬರೋದು ಟೂ ಅಪಾನ್ ಫೋರ್. ಹೌದಾ? ನೋಡಿ, ಅಂದ್ರೆ ಎಷ್ಟು ಬಂತು? ಟೆನ್ ಅಪಾನ್ ಥರ್ಟಿ ಟೂ. ಅಂದ್ರೆ ಐದ್ ಐದ್ ಎರಡ್ಲೆ ಹತ್ತು, ಎಂಟ್ ನಾಲ್ಕ್ಲೆ ಮೂವತ್ತೆರಡು. ಅಂದ್ರೆ ಮೂವತ್ತೆರಡು ಭಾಗಗಳಲ್ಲಿ ಎಷ್ಟು ಭಾಗವನ್ನ ನಾವು ಹೈಲೈಟ್ ಮಾಡೇವಿ? ಇಲ್ಲಿ ಹತ್ತು ಭಾಗಗಳನ್ನ ಹೈಲೈಟ್ ಮಾಡಿದೀವಿ ಮಕ್ಳೇ. ನಿಮ್ಗೆ ಅರ್ಥ ಆಗ್ಲಿಕ್ಕತ್ತದ ಯಾವ ರೀತಿ ಗುಣಾಕಾರ, ಭಿನ್ನ ರಾಶಿಗಳ ಗುಣಾಕಾರ ಯಾವ ರೀತಿ ವರ್ಕ್ ಆಗುತ್ತೆ, ಯಾವ ರೀತಿ ನಾವು ಅದನ್ನ ಗುಣಾಕಾರ ಮಾಡಿದ್ರೆ ಉತ್ತರ ಯಾವ ರೀತಿ ಬರುತ್ತೆ ಅಂತ. ಎಸ್, ಈಗ ಮಕ್ಳೇ ಒಂದಿಷ್ಟು ಪ್ರಶ್ನೆಗಳನ್ನ ನೀವು ಏನ್ ಮಾಡ್ಬೇಕು, ಉತ್ತರ ಮಾಡ್ಕೊಂತ ಹೋಗ್ಬೇಕು. ನಾನಿಲ್ಲಿ ನೀವು ಕೊಟ್ಟಂತ ಆನ್ಸರ್ಸ್ ಅನ್ನ ಇಲ್ಲಿ ಚೆಕ್ ಮಾಡ್ತೀನಿ, ಸರಿನಾ? ಇಲ್ಲಿ ಹಾಕೋಣ ಅಂತ, ಅದ್ರ ಬದಲು ನೀವು ಕೊಟ್ಟಂತ ಉತ್ತರ ಕರೆಕ್ಟ್ ಆಯ್ತು ಇಲ್ಲ ನೋಡೋಣ ಅಂತ. Two upon six into eleven upon twelve ಎಷ್ಟ್ ಬರುತ್ತೆ ಮಕ್ಳು ಹೇಳ್ರಿ?
ಎಷ್ಟ್ ಬರುತ್ತೆ? ಎರಡ್ ಹನ್ನೊಂದ್ಲೆ. ನಾ ಏನ್ ಹೇಳಿನಿ, ಯಾವತ್ತು ಗುಣಾಕಾರ ಯಾವ ರೀತಿ ಮಾಡ್ತೀವಿ ನಾವು? ಅಂಶ ಇಂಟು ಅಂಶು, ಛೇದ್ ಇಂಟು ಛೇದು. ಎರಡ್ ಹನ್ನೊಂದ್ಲೆ ಎಷ್ಟು? ಎರಡ್ ಹನ್ನೊಂದ್ಲೆ ಇಪ್ಪತ್ತೆರಡು. ನಂತರ ಆರ್ ಹನ್ನೆರಡ್ಲೆ ಎಷ್ಟು? ಆರ್ ಹನ್ನೆರಡ್ಲೆ ಎಪ್ಪತ್ತೆರಡು. ಚೆಕ್ ಮಾಡೋಣವಾ? ಈಗ ಅವ್ರ ಏನ್ ಹೇಳಿಕತ್ತಾರ ನೋಡ್ರಿ ಇಲ್ಲಿ, correct but not in lowest terms. ಅಂದ್ರೆ ನಾವ್ ಏನ್ ಮಾಡ್ಬೇಕು, ಇದನ್ನ ಲೋವೆಸ್ಟ್ ಟರ್ಮ್ ತರ್ಬೇಕು. ಲೋವೆಸ್ಟ್ ಟರ್ಮ್ ಅಂದ್ರೆ ಏನು? ಕ್ಯಾನ್ಸಲ್ ಮಾಡಿ ತಿರ್ಗಾ ಅದು ಡಿವೈಡ್ ಆಗಕ್ ಬರ್ಲಾರ್ದಂಗ್, ಭಾಗಾಕಾರ ಮಾಡಕ್ ಬರ್ಲಾರ್ದಂಗ್ ತಂದು ಆ ರೂಪದಾಗ ಇಡ್ಬೇಕು, ಹೌದಾ? ಇಪ್ಪತ್ತೆರಡು ಅಪಾನ್ ಎಪ್ಪತ್ತೆರಡು ಅಂತ ಇದೆ. ಇದನ್ನ ಲೋವೆಸ್ಟ್ ಫಾರ್ಮಿಗೆ ತರ್ಲಿ ತರ್ರಿ ಮಕ್ಳೇ, ಎಷ್ಟ್ ಬರುತ್ತೆ? ನಾನ್ ನಿಮ್ಗೆ ಇಲ್ಲಿ ಮಾಡಿ ತೋರಿಸ್ತೀನಿ ಅಂತ ನೋಡಿ. ಒಂದ್ ನಿಮಿಷ. ಎಸ್, ನಮ್ಗೇನ್ ಉತ್ತರ ಬಂದಿತ್ತು? ಇಪ್ಪತ್ತೆರಡು ಅಪಾನ್ ಎಪ್ಪತ್ತೆರಡು. ಎರಡು ಯಾ ನಂಬರ್ಲೆ ಹೋಗ್ತಾವ? ಎರಡರಲ್ಲೇ ಹೋಗ್ಬಹುದಲ್ಲ, ಯಾಕಂದ್ರೆ ಎರಡು ಎರಡ್ ಏನಿದೆ, ಎರಡು ನಂಬರ್ ಅಲ್ಲಿ ಕಾಮನ್ ಇದೆ. ಎರಡ್ ಹನ್ನೊಂದ್ಲೆ ಇಪ್ಪತ್ತೆರಡು, ಎರಡು ಮೂರ್ಲೆ ಆರು, ಒಂದ್ ಉಳಿತು, ಎರಡು ಆರ್ಲೆ ಹನ್ನೆರಡು, ಹೌದಾ? ಹನ್ನೊಂದು ಮತ್ತ್ ಮೂವತ್ತಾರು ಹೋಗುತ್ತಾ ತಿರ್ಗಾ? ಮತ್ತೆ ಯಾವ್ದ್ರಲ್ಲಿ ಕ್ಯಾನ್ಸಲ್ ಆಗತ್ತಾ? ಆಗೋದಿಲ್ಲ. ಅಂದ್ರೆ ಲೋವೆಸ್ಟ್ ಫಾರ್ಮ್ ಯಾವ್ದಾಯ್ತು ಇದ್ರದ್ದು? ಲೆವೆನ್ ಬೈ ಥರ್ಟಿ ಸಿಕ್ಸ್, ಅಂದ್ರೆ ಲೆವೆನ್ ಅಪಾನ್ ಥರ್ಟಿ ಸಿಕ್ಸ್ ಆಯ್ತು. ಈಗ ಚೆಕ್ ಮಾಡೋಣ, ಇದನ್ನ ಹಾಕಿ ಚೆಕ್ ಮಾಡೋಣ. ಕರೆಕ್ಟ್ ಆಯ್ತು ನೋಡಿ. ಎಸ್, ಲೋವೆಸ್ಟ್ ಟರ್ಮ್ಸ್ ಅಂದ್ರೆ ಏನು? ಅದನ್ನು ಪೂರ್ತಿ ಮತ್ತೆ ತಿರ್ಗಾ ನೀವು ಅದನ್ನ ಆ, ಭಾಗಾಕಾರ ಮಾಡ್ಲಿಕ್ ಬರ್ಬಾರ್ದು. ಆ ಇದರಲ್ಲಿ ತಂದೆ ಒಂದು ಸಂಖ್ಯೆನ ಇಡ್ಬೇಕು. ಈಗ ಎರಡ್ ಐದ್ಲೆ ಹತ್ತು, ನಾಲ್ಕ್ ಹನ್ನೊಂದ್ಲೆ ನಲ್ವತ್ನಾಲ್ಕು, ಹತ್ತು ಅಪಾನ್ ನಲ್ವತ್ನಾಲ್ಕು. ಇದ್ರದ್ದು ಲೋವೆಸ್ಟ್ ಫಾರ್ಮ್ ಏನ್ ಬರುತ್ತೆ ಮಕ್ಳೇ? ಹತ್ತು ಅಪಾನ್ ನಲ್ವತ್ನಾಲ್ಕು ಏನ್ ಬರುತ್ತೆ? ಎರಡು ಎರಡಲ್ಲೇ ಹೋಗುತ್ತಾ? ಎರಡ್ ಐದ್ಲೆ ಹತ್ತು, ಎರಡ್ ಎರಡ್ಲೆ ಎರಡ್ ಇಪ್ಪತ್ತೆರಡ್ಲೆ ನಲ್ವತ್ನಾಲ್ಕು, ಹೌದಾ? ಚೆಕ್ ಮಾಡೋಣ, ಇದು ಸರಿ ಐತಾ ತಪ್ಪಿದೆ ಅಂತ ನೋಡೋಣ. ಕರೆಕ್ಟ್ ಆಗಿದೆ, ಹೌದಾ? ಸೊ ಎಲ್ಲರಿಗೂ ಅರ್ಥ ಆಗ್ಲಿಕ್ಕದ ಮಕ್ಕಳೇ, ನೀವು ಯಾವ ರೀತಿ ಏನಿದೆ ಭಿನ್ನ ರಾಶಿಗಳ ಗುಣಾಕಾರ ಮಾಡ್ಬೇಕು ಅಂತ. ಈಗ ಒಂದು ಮಿಕ್ಸ್ಡ್ ಫ್ರಾಕ್ಷನ್ಸ್ ನೋಡ್ಕೊಳ್ಳೋಣ ಅಂತ. Nineteen integer four upon five into nine integer nine upon eleven. ಇದನ್ನ ನೀವು ಗುಣಾಕಾರ ಮಾಡಿ ಉತ್ತರ ಹೇಳ್ರಿ ಎಷ್ಟು ಬರುತ್ತೆ ಅಂತ. ಎರಡ್ ನಿಮಿಷ ಸಮಯನ ಕೊಡ್ತೀನಂತ, ನೀವು ಹೇಳಿದ್ಮೇಲೆ ನಾನ್ ನಿಮ್ಗೆ ಉತ್ತರ ತಿಳಿಸ್ತೀನಂತ.
ಎಸ್, ಕೆಲವೊಂದಿಷ್ಟು ಮಕ್ಳು ಉತ್ತರ ಕೊಟ್ಟಿದ್ದಾರೆ. ವೆರಿ ಗುಡ್ ಮಕ್ಳೇ, ಉತ್ತರ ಚೆಕ್ ಮಾಡೋಣ, ನೀವು ಕೊಟ್ಟಿದ್ ಸರಿ ಆಯ್ತೋ ಇಲ್ಲೋ ಅಂತ. ಓಕೆ, ಸೊ ಮೊದಲನೇದಾಗಿ ಇದು ಎರಡು ಮಿಶ್ರ ಭಿನ್ನ ರಾಶಿಯಲ್ಲಿದೆ. ಇದಕ್ಕೆ ಯಾವ್ದ್ರಲ್ಲಿ ಕನ್ವರ್ಟ್ ಮಾಡ್ಬೇಕು? ವಿಷಮ ಭಿನ್ನ ರಾಶಿ. ಐದು ಒಂಬತ್ಲೆ ನಲ್ವತ್ತೈದು, ನಲ್ವತ್ತೈದು ಪ್ಲಸ್ ನಾಲ್ಕು ನಲ್ವತ್ತೊಂಬತ್ತು ಅಪಾನ್ ಐದು ಇಂಟು ಹನ್ನೊಂದು ಒಂಬತ್ಲೆ ತೊಂಬತ್ತೊಂಬತ್ತು, ತೊಂಬತ್ತೊಂಬತ್ತು ಪ್ಲಸ್ ಒಂಬತ್ತು, ನೈನ್ ಪ್ಲಸ್ ನೈನ್ ಎಷ್ಟಾಯ್ತು? ಒಂಬತ್ತು ಒಂಬತ್ತು ಹದಿನೆಂಟು, ಒಂಬತ್ತು ಪ್ಲಸ್ ಒಂದು ಹತ್ತು, ಒಂದೂರ ಎಂಟು ಅಪಾನ್ ಹನ್ನೊಂದು. ಸ್ವಲ್ಪ ನಂಬರ್ ದೊಡ್ಡದಾಗಿದೆ ಅಂತ ನಿಮ್ಗೆ ಅನ್ಸುತ್ತೆ, ಆದ್ರೆ ನೀವು ಏನಿದೆ ಗುಣಾಕಾರ ಮಾಡ್ಬೋದು, ಅದ್ರೊಳಗೆ ಏನಿದೆ ತೊಂದ್ರೆ ಇಲ್ಲ, ಸರಿನಾ? ಎಸ್, ಈಗ ಐದು ಹನ್ನೊಂದ್ಲೆ ಐವತ್ತೈದು ಮೇಲಿನ್ ಮಾಡ್ಬೇಕಲ್ಲ, ನಲ್ವತ್ತೊಂಬತ್ತು ಇಂಟು ಒನ್ ಜೀರೋ ಏಟ್ ಮಾಡಿ ನೋಡೋಣ ಯಾವ ರೀತಿ ಬರುತ್ತೆ. ಎಂಟು ಒಂಬತ್ಲೆ ಎಷ್ಟು? Eight nine seventy two, ಎಂಟ್ ನಾಲ್ಕಲೆ ಮೂವತ್ತೆರಡು, ಮೂವತ್ತೆರಡು ಪ್ಲಸ್ ಏಳು ಮೂವತ್ತೊಂಬತ್ತು ಪ್ಲಸ್ ಜೀರೋ ಜೀರೋ ಜೀರೋ, ಹೌದಾ? ಒಂಬತ್ತು ನಾಲ್ಕು ಎರಡು ಒಂಬತ್ತು ಒಂಬತ್ತು ಮೂರು ಎಷ್ಟು ಬರುತ್ತೆ? ಒಂಬತ್ತಕ್ಕೆ ಮೂರು ಕೂಡಿಸಿದ್ರೆ ಹನ್ನೆರಡು, four plus one five. Correct ಇದೆನಾ? ಚೆಕ್ ಮಾಡಿ ಮಕ್ಕಳೇ. Forty nine into one zero eight ಮಾಡಿದ್ರೆ ಎಷ್ಟು ಬರುತ್ತೆ ಅಂತ. So five two nine two ಬಹಳ ದೊಡ್ಡ ನಂಬರ್ ಆಯ್ತು. ಅದನ್ನ ಐವತ್ತೈದಕ್ಕೆ ನೀವೇನ್ ಮಾಡ್ಬೇಕು? ಕನ್ವರ್ಟ್ ಮಾಡ್ಬೇಕು. ಇದನ್ನ ನೀವು ವಿಷಮ ಭಿನ್ನ ರಾಶಿಯಲ್ಲಿದೆ, ಇದಕ್ಕೆ ಮಿಶ್ರ ಭಿನ್ನ ರಾಶಿಗೆ ನೀವು ಏನ್ ಮಾಡ್ಬೇಕು? ಭಾಗಾಕಾರ ಮಾಡಿ ಅದಕ್ಕೆ ಕನ್ವರ್ಟ್ ಮಾಡ್ಬೇಕು, ಹೌದಲ್ಲ? ಮಾಡೋಣ? ಎಸ್, ಐವತ್ತೈದು divided by fifty two ninety two. Yes, ಐವತ್ತೆಂಟು ಹೋಗುತ್ತಾ? ಹೋಗೋದಿಲ್ಲ, ಯಾಕಂದ್ರೆ ಒಂದನೇ ನಂಬರ್ ಎಷ್ಟಿದೆ? ಐವತ್ತೈದು ಇದೆ. ಹಾಗಾಗಿ ಫೈವ್ ಟ್ವೆಂಟಿ ನೈನ್ ಅಂತ ಸಮೀಪ ನಂಬರ್ ಯಾವ್ದು? ಯಾರು ಹೇಳ್ತೀರಿ? ಯಾವ್ದಿದೆ ಮಕ್ಳೇ? ಐವತ್ತೈದು ಇಂಟು ನೈನ್ ಮಾಡಿದ್ರೆ ನಮ್ಗೆ ಎಷ್ಟು ಬರುತ್ತೆ? ನಾಲ್ಕುನೂರ ತೊಂಬತ್ತೈದು ಬರುತ್ತೆ. ಅದೇ ಚಿಕ್ ಏನಿದೆ ಅದು ಸಮೀಪಿನ ನಂಬರ್. ಯಾಕಂದ್ರೆ ಫಿಫ್ಟಿ ಫೈವ್ ಇಂಟು ಟೆನ್ ಮಾಡಿದ್ರೆ ಫೈವ್ ಫಿಫ್ಟಿ ಬರುತ್ತೆ, ಐದ್ನೂರ ಐವತ್ತು ಬರುತ್ತೆ, ಹೌದಿಲ್ಲ? ಅದು ದೊಡ್ಡದಾಗುತ್ತೆ. ಹಾಗಾಗಿ ಐವತ್ತೈದು ಇಂಟು ಒಂಬತ್ತನ್ನ ತಗೋತೀನಂತೆ, ನಾಲ್ಕುನೂರ ತೊಂಬತ್ತೈದು. ಒಂಬತ್ತರಲ್ಲಿ ಐದು ತೆಗೀರಿ, ಎಷ್ಟು ಬಂತು? ನಾಲ್ಕು.
ಎರಡರಲ್ಲಿ ಒಂಬತ್ತು ಹೋಗೋದಿಲ್ಲ, ಒಂದ್ ಕ್ಯಾರಿ ಮಾಡ್ರಿ. ಟ್ವೆಲ್ ಅಲ್ಲಿ ನೈನ್ ತೆಗೀರಿ, ಎಷ್ಟು ಬಂತು? ಮೂರು, ಹೌದಲ್ಲ? ಈಗ ಟೂ ನ ಕೆಳಗಡೆ ತಗೋತೀನಿ. ಮುನ್ನೂರ ನಲ್ವತ್ತೆರಡು ಇದೆಯಾ? ಯಾರು ಹೇಳ್ತೀರಿ? ಮೂರ್ನೂರ ನಲ್ವತ್ತೆರಡು ಬರುತ್ತಾ ಐವತ್ತೈದರಲ್ಲಿ? ಬರೋದಿಲ್ಲ. ಅದಕ್ಕಾಗಿ ಅದ್ರ ಸಮೀಪದ ತಗೊಳ್ಳೋಣಂತ. ಐವತ್ತೈದು ಇಂಟು ಆರ್ ಅದು ಎಷ್ಟು? ಮುನ್ನೂರ ಮೂವತ್ತು. ಒಂದು ಉಳಿತೆಷ್ಟು ನಮ್ಗೆ? ಹನ್ನೆರಡು. ಅಂದ್ರೆ ಇದ್ರ ಉತ್ತರ ಏನು? Ninety six integer twelve upon fifty five. Correct? Check ಮಾಡ್ರಿ ಮಕ್ಳೇ, ನೀವು ಕೊಟ್ಟಂತ ಆನ್ಸರ್ ಕರೆಕ್ಟ್ ಇದೆಯೋ ಇಲ್ಲೋ ಅಂತ ಚೆಕ್ ಮಾಡಿ. ಎಸ್, ಸೊ ಈ ರೀತಿ ನೀವ್ ಏನ್ ಮಾಡ್ತೀರಿ? ಭಿನ್ನ ರಾಶಿಗಳನ್ನ ಗುಣಾಕಾರ ಮಾಡ್ತೀರಿ ಮಕ್ಳೇ, ಸರಿನಾ? ಎಸ್, ಈಗ ಮುಂದಿನ ವಿಷಯ ಬಗ್ಗೆ ಮಾತಾಡೋಣ ಅಂತ. ಸೊ ನಾವು ಏನ್ ಮಾಡಿದ್ವಿ ಇಲ್ಲಿ? ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ವಿ. ನಂತರ ಅಹ್ ನಿಮ್ಮಲ್ಲಿ ಎಕ್ಸಸೈಸ್ ಅಲ್ಲಿ ಇದ್ದಿರುವಂತ ಪ್ರಶ್ನೆಗಳನ್ನು ಕೂಡ ನಾವೇನ್ ಮಾಡಿದ್ವಿ? ಸಾಲ್ವ್ ಮಾಡಿದ್ವಿ. ಈಗ ಏನ್ ಮಾಡೋಣ? ಗುಣಲಬ್ಧಗಳ ಬೆಲೆ ಬಗ್ಗೆ ಮಾತಾಡೋಣ. ಗುಣಲಬ್ಧಗಳ ಬೆಲೆ. ಗುಣಲಬ್ಧಗಳ ಬೆಲೆ ಅಂದ್ರೆ ಏನು ಮಕ್ಳೇ? ಏನಾಗುತ್ತೆ ಇದ್ರಲ್ಲಿ? ಇದ್ರಲ್ಲಿ ನೀವ್ ಏನ್ ಕಂಡು ಹಿಡಿತೀರಂದ್ರೆ, ಭಿನ್ನ ರಾಶಿಗಳನ್ನ ಉತ್ತರ ಏನಿರುತ್ತೆ ಅಲ್ಲ, ಆ ಬಂದಂತ ಉತ್ತರ ಏನಿರುತ್ತಲ್ಲ, ಆ ಉತ್ತರನ ಏನ್ ಮಾಡ್ತೀರಿ? ಭಿನ್ನ ರಾಶಿಗಳ ಜೊತೆ ನೀವು ಕಂಪೇರ್ ಮಾಡ್ತೀರಿ. ಆಮೇಲೆ ಕಂಡು ಹಿಡಿತೀರಿ ಯಾವ್ದು ಚಿಕ್ಕದು ಯಾವ್ದು ದೊಡ್ಡದು ಅಂತ. ಉದಾಹರಣೆಗಾಗಿ two upon three into four upon five ಅಂತ ಇದೆ. ಈಗ ಮಕ್ಕಳೇ ಇದನ್ನ ಗುಣಾಕಾರ ಮಾಡಿ ಉತ್ತರ ಹೇಳ್ರಿ, ಎಷ್ಟು ಬರುತ್ತೆ? ಎರಡ್ ನಾಲ್ಕಲೆ ಎಂಟು, ಮೂರೈದ್ಲೆ ಹದಿನೈದು. ಈ ಬಂದಂತ ಏನು ಉತ್ತರ ಏನಿದೆ ಅಲ್ಲ ಮಕ್ಕಳೇ, ಏಟ್ ಅಪಾನ್ ಫಿಫ್ಟೀನ್, ಇದು ಟೂ ಅಪಾನ್ ತ್ರೀ ಅಂತ ನಾವೇನಿಲ್ಲಿ ಭಿನ್ನರಾಶಿ ಉಪಯೋಗಿಸಿವಲ್ಲ, ಅದಕ್ಕಿಂತ ಕಮ್ಮಿ ಇದೆಯೋ ಜಾಸ್ತಿ ಇದೆಯೋ? ಅದೇ ರೀತಿ ಫೋರ್ ಅಪಾನ್ ಫೈವ್ ಕೂಡ ಕಮ್ಮಿ ಇದೆಯೋ ಜಾಸ್ತಿ ಇದೆಯೋ? ಜಲ್ದಿ ಹೇಳ್ಬೇಕು ನೀವು. ಇದೇನಿದೆ? ಇದು ಕಡಿಮೆ ಇದೆ ಮಕ್ಳೇ, ಕಡಿಮೆ ಇದೆ. ಕೊಟ್ಟಂತ ಭಿನ್ನರಾಶಿಯನ್ನ ನೀವು ಉಪಯೋಗಿಸಿ ಏನ್ ಗುಣಾಕಾರ ಮಾಡಿರ್ತೀರಲ್ಲ ಮಕ್ಳೇ, ಅವಾಗ ಅದೇನ್ ಉತ್ತರ ಬಂದಿರ್ತದಲ್ಲ, ಆ ಉತ್ತರ ಯಾವತ್ತೂ ಈ ಭಿನ್ನರಾಶಿಗಳಿರ್ತಾವಲ್ಲ ಅದ್ರದ್ದು ಕಡಿಮೆಯಾಗೇ ಇರುತ್ತೆ. ಅದ್ರದ್ದು ವ್ಯಾಲ್ಯೂ ಏನಿರುತ್ತೆ? ಕಡಿಮೆ, ಲೆಸ್ ದೆನ್ ಅಂತ ಹೇಳ್ತೀವಿ ನಾವು, ಲೆಸ್ ದೆನ್ ಆಗಿಯೇ ಇರುತ್ತೆ. ಅಂದ್ರೆ ನೀವು ಇದರಲ್ಲಿ ಏನ್ ಗಮನಿಸ್ಬೇಕಂದ್ರೆ ಈ ಭಿನ್ನರಾಶಿಗಳನ್ನ ಗಮನಿಸ್ಬೇಕು ಮಕ್ಕಳೇ. ಇವ್ ಯಾವ ಭಿನ್ನರಾಶಿಗಳು ಮಕ್ಕಳೇ? ಸಮನೋ, ವಿಷಮನೋ, ಮಿಶ್ರನೋ ಯಾವಿದೆ? ಸಮ ಭಿನ್ನರಾಶಿ ಇದೆ ಮಕ್ಕಳೇ. ಯಾಕಂದ್ರೆ ಅಂಶ ಏನಿದೆ ಅದ್ರದ್ದು ವ್ಯಾಲ್ಯೂ ಕಡಿಮೆ ಇದೆ ಛೇದಕ್ಕಿಂತ, ಹೌದಲ್ಲ? ಅದಕ್ಕೆ ನಾವು ಇದು ಸಮಭಿನ್ನ ರಾಶಿ ಅಂತ ಹೇಳ್ತೀವಿ. ಸಮಭಿನ್ನ ರಾಶಿಗಳಲ್ಲಿ ನೀವು ಅದನ್ನ ಗುಣಿಸಿದಾಗ, ಎರಡು ಸಮಭಿನ್ನ ರಾಶಿಗಳನ್ನ ನೀವು ಗುಣಿಸಿದಾಗ ಗುಣಲಬ್ಧವು ಪ್ರತಿ ಭಿನ್ನ ರಾಶಿಗಿಂತ ಚಿಕ್ಕದಾಗಿರುತ್ತದೆ. ಅಂದ್ರೆ ಇದೇನ್ ಗುಣಲಬ್ಧ ನಿಮಗ್ ಬಂದಿರ್ತೈತಲ್ಲ, ಇದ್ರದ್ದೇನ್ ಉತ್ತರ ಬಂದಿರ್ತೈತಲ್ಲ, ಈ ಯಾವತ್ತು ಏನಿರ್ತದ ಮಕ್ಳೇ, ಈ ಭಿನ್ನ ರಾಶಿಗಳ ಏನಿದು ಭಿನ್ನ ರಾಶಿಗಳಿಗಿಂತ ಚಿಕ್ಕದಾಗಿ ಇರುತ್ತದೆ. ಅದಕ್ಕೆ ನಾವು ಏನಂತ ಹೇಳ್ತೀವಿ, ಇದಕ್ಕೆ ಎರಡು ಸಮ ಭಿನ್ನ ರಾಶಿಗಳ ಗುಣಲಬ್ಧಗಳ ಬೆಲೆಯನ್ನ ಕಂಡು ಹಿಡಿಯುವುದು ಅಂತ ಹೇಳ್ತೀವಿ. ಇಲ್ಲಿ ಗುಣಲಬ್ಧಗಳ ಬೆಲೆ ಏನಿರ್ತದೆ, ಎರಡು ಸಮ ಭಿನ್ನ ರಾಶಿಯನ್ನು ನೀವು ಗುಣಿಸಿ ಅದ್ರದ್ದು ನೀವು ಬೆಲೆ ಕಂಡು ಹಿಡಿದಾಗ ಆ ಬೆಲೆ ಏನಿರುತ್ತೆ ಯಾವತ್ತು ಚಿಕ್ಕದಾಗಿರುತ್ತೆ ಈ ಒಂದು ಭಿನ್ನ ರಾಶಿಗಳಕ್ಕಿಂತ, ಸರಿನಾ? ಈ ಭಿನ್ನ ರಾಶಿಗಳೇ ದೊಡ್ಡದು. ಓಕೆ, ಸೊ ಇವತ್ತಿನ ಕ್ಲಾಸ್ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ಮಕ್ಳೇ. ಮುಂದಿನ ಕ್ಲಾಸ್ ಅಲ್ಲಿ ಈ ವಿಷಯನ ತಿರ್ಗಾ ನಾವು ಕಂಟಿನ್ಯೂ ಮಾಡೋಣ ಅಂತ. Thank you ಮಕ್ಕಳೇ. ಜೈ ಹಿಂದ್, ಜೈ ವಿದ್ಯಾಶಕ್ತಿ.